ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ನಿಮ್ಮೆಲ್ಲರಿಗೂ. Welcome to Hyderabad. ವೀಕ್ಷಕರೇ, ನಾನು ಹೈದರಾಬಾದಿನ ಒಂದು ಟಿಫಿನ್ ಸೆಂಟರಲ್ಲಿದ್ದೀನಿ. ಖಂಡಿತವಾಗ್ಲೂ ಇಲ್ಲಿ ದೋಸೆ ನನಗೆ ತುಂಬಾ ಇಷ್ಟ ಆಯಿತು. ನಾವು ನಾರ್ಮಲಾಗಿ ದೋಸೆ, masala dosa ಅದು ಇದು ಬೇರೆ ತಿಂದಿರ್ತೀವಿ. ಇಲ್ಲಿ ಉಪ್ಪಿಟ್ಟಿನ ಮಸಾಲೆ ದೋಸೆ ಹಾಗೂ ಎರಡು ಪ್ಲೇನ್ ಮಸಾಲೆ ದೋಸೆನ ಹೇಳಿದ್ದೀವಿ ವೀಕ್ಷಕರೇ. ನೋಡ್ತಾ ಇರ್ಬೋದು ನೀವು, ಹಂಚ ಮೇಲೆ ಹಿಟ್ಟಾಕಿ ಚೆನ್ನಾಗಿ ದೋಸೆನ ತಿಕ್ತಾ ಇದ್ದಾರೆ. ಅದರ ಜೊತೆ ಕೆಂಪು ಚಟ್ನಿ, ಎರಡು ಥರದ ಸಾಂಬಾರನ್ನ ಇಟ್ಟಿದ್ದಾರೆ. ಹಾಗೆ ಬಿಳಿ ಚಟ್ನಿ ವೀಕ್ಷಕರೇ, ಶೇಂಗಾ ಕಾಳು ಮತ್ತು ಕೊಬ್ಬರಿ ಹಾಕಿ ಮಾಡಿರುವ ಚಟ್ನಿ, ವಡ ಮತ್ತು ಮಂಗಳೂರು ಬಜ್ಜಿ ವೀಕ್ಷಕರೇ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ಅಲ್ಲಿ. ಹಾಗೆ ನಮಗೆ ಬೇಕಾಗಿರುವ ಸ್ಪೆಷಲ್ ಉಪ್ಪಿಟ್ಟಿನ ಮಸಾಲೆ ದೋಸೆನ ನಾವು ಹೇಳಿದ್ವಿ. ಹಾಗಾಗಿ ಎರಡು ಉಪ್ಪಿಟ್ಟಿನ ಮಸಾಲೆ ದೋಸೆಗೆ ವೀಕ್ಷಕರೇ ಮೇಲ್ಗಡೆ ಸ್ವಲ್ಪ ಉಪ್ಪಿಟ್ಟನ್ನು ಹಾಕ್ತಾ ಇದ್ದಾರೆ. ಅದರ ಮೇಲೆ ಚಟ್ನಿ ಹಾಗೆ ಖಾರದ ಪುಡಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಅಪ್ಲೈ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ನೋಡೋಕ್ಕೆ ತುಂಬ ಚೆನ್ನಾಗಿದೆ, ಒಳ್ಳೆ ಟೇಸ್ಟು ವೀಕ್ಷಕರೇ. ಇದು ಹೈದರಾಬಾದು ಸಿ ಎಂ ಆಫೀಸ್ ಎದುರುಗಡೆ B S N L office ಅದರ ಪಕ್ಕದಲ್ಲೇ ಇರುವಂಥ ಇದು ಟಿಫಿನ್ ಸೆಂಟರ್ ವೀಕ್ಷಕರೇ. ಖಂಡಿತ ಹೈದರಾಬಾದ್ಗೆ ನೀವು ಒಂದ್ಸರಿ ಏನಾದರೂ ಬಂದಾಗ ಬಂದು ಖಂಡಿತವಾಗ್ಲೂ ಟೇಸ್ಟ್ ಮಾಡಿ. ಇಲ್ಲಾಂದರೆ ನೀವೇ ಇದನ್ನ ನೋಡಿದ್ರಲ್ಲ, ಈ ವಿಡಿಯೋ ಪ್ರಕಾರನೇ ನೀವು ಮನೇಲಿ ಕೂಡ ಮಾಡಿಕೊಂಡು ಟೇಸ್ಟ್ ಮಾಡಿ, ಚೆನ್ನಾಗಿರುತ್ತೆ. ನೋಡಿ, ಮಸಾಲೆ ದೋಸೆ ಮೇಲೆ ಚೆನ್ನಾಗಿ ಉಪ್ಪಿಟ್ಟನ್ನು ಹಾಕಿ ಅಪ್ಲೈ ಮಾಡಿದರು. ಹಾಗೆ ಅದರ ಜೊತೆ ಸ್ವಲ್ಪ ಆಲೂ ಭಜನೆ ಹಾಕ್ತಾಯಿದ್ದಾರೆ ಮೇಲ್ಗಡೆ. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿನ ಕಟ್ ಮಾಡಿಟ್ಕೊಂಡು ಅದ್ರ ಮೇಲೆ ಉದುರಿಸಿಟ್ಟಿದ್ದಾನೆ. ಎಲ್ಲೂ ಮಸಾಲೆ ದೋಸೆಗೆ ಹಾಕೋದಿಲ್ಲ ಯೂಶಲಿ, ಬಟ್ ಇಲ್ಲಿ ಹಾಕ್ತಾ ಇದ್ದಾರೆ, ಅದೇ ಡಿಫ್ರೆಂಟು. ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ. ಖಂಡಿತವಾಗ್ಲೂ ನೋಡಿ, ನಮ್ಮ ದೋಸೆ ಅಂತೂ ಬರ್ತಾ ಇದೆ. ದೋಸೆ ಮತ್ತು ಅದಕ್ಕೆ ಸ್ವಲ್ಪ ಚಟ್ನಿ. ವೀಕ್ಷಕರೇ, ಸಾಂಬಾರು ಬೇಕಂದರೆ ನಾವು ಹಾಕಿಸ್ಕೊಬೋದು, ಇಲ್ಲ ಅಂತಂದರೆ ಇಲ್ಲ. ನಾನು ಹಾಕಿಸ್ಕೊಂಡಿದ್ದೆ ಎಕ್ಸ್ಟ್ರಾ ಒಂದು ಸ್ವಲ್ಪ. ನೋಡಿ ವೀಕ್ಷಕರೇ, ಬಿಳಿ ಚಟ್ನಿ ಹಾಗೂ ಕೆಂಪು ಚಟ್ನಿ ಜೊತೆ ವೀಕ್ಷಕರೇ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿದೆ. ನೀವು ಕೂಡ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಮರಿಬೇಡಿ ವೀಕ್ಷಕರೇ. ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ thank you so much.